ಅದು ಆಕ್ಚುಲಿ ಒಂದು ವೆಹಿಕಲ್ ಸಹ
ಅವ್ರು ಯಾರು ಓನರ್ ಯಾರು?
ಕಟ್ಬಿಟ್ಟು ಮತ್ತೆ ಹೊಸ ಕಟ್ಟನ್ನು
ಯಾರು ಅದ್ರಲ್ಲಿ ಯಾರು ಓನರ್ ಯಾರು? ಮಗ ಬರಲೆ. ಅದ್ಯಾರು ಕಂಬ ಹಾಕಿದ್ದಾರೆ?
ನಾಗರಾಜ್ ನಾಗರಾಜ್ ಬುಕ್ಕಿಯವರೇ ಸರ್.
ಅದೇನು ಇದು ಮಾಡ್ಕೊಳ್ಳಲ್ಲ ನಾ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಯಾಕೆ? ಒಳ್ಳೇದು ಮಾಡ್ಕೊಳ್ಳೋದು ಮಾಡಿ ಮಾಡ್ಕೊಡು, ಏನೋ ಒಳ್ಳೇದೇ ಜನರಿಗೆ ಒಳ್ಳೇದೇ. ನನಗೇನು ನೀನು ನಿಮ್ಮ ಬಿಲ್ಡಿಂಗ್ ಹೊಡಿಬೇಕಂತ ನನಗೇನು ಅಲ್ಲ, ಆಯ್ತು, ನಿಮ್ಮ ಬಿಲ್ಡಿಂಗ್ ಹೊಡಿಬೇಕಂತ ನನಗೇನು ಬೇಡಪ್ಪ, ನನಗೇನು ಅವಶ್ಯಕತೆ ಇಲ್ಲ. ಸಾರ್ವಜನಿಕ ಎಲ್ಲರೂ ಬಿಟ್ಕೊಟ್ಟಾಗ ನೀವು ಒಂಚೂರು ಬಿಟ್ಕೊಟ್ಟು ಅದು ಹೇಳು ಅಪ್ಪ, ಈಗ ಹೇಳು. ಯಾರು ನಿಮ್ಮ ಇವರಲ್ಲ, ಸಾಗರದವರಲ್ಲ ನೀವು? ಹೇಳ ಚಂದ್ರಣ್ಣಗೆ ಹೇಳ, ಅವರಿಗೆಲ್ಲ ಹೇಳಿ ಮಾಡ್ಕೊಡಪ್ಪ, ಮುಂದೆ ಹೆಲ್ಪ್ ಆಗುತ್ತೆ, ಮಾಡ್ಕೊಡು. ನೀನು ಏನು ಮಾಡ್ಬೇಕು ಮಾಡ್ಕೊಡ್ತೀವಿ.
ನಮ್ಮ ಕೈಯಿಂದ ಏನು ಮಾಡ್ಬೇಕು ಸರ್, ನಾವು ಮಾಡ್ಕೊಟ್ಟಿವಿ, ನೀವೇ ಅರ್ಥ ಮಾಡ್ಕೊಳ್ಳಿ.
ಮತ್ತೆ ಏನಾಗಬೇಕು? ಅದಿಷ್ಟು ಹೊಡೆದು ಬಿಡೋದು.
ಯಾವುದು? ಇಲ್ಲ, ಅದು ಎಲ್ಲ ಮಾಡಿ ಅವ್ರು ಮಾಡ್ಕೊಂತಾರೆ ಅಂದ್ರು ಅವರು.
ಯಾರು ಮಾಡ್ಕೊತಾರೆ?
ಇದು
ಹೇಳಿ, ಅದು ಹೊಡಿತು, ಹೊಡಿಬೇಕದು.
ಇಲ್ಲ, ಅಲ್ಲಿ ತನಕ ಬೇಕಾದ್ರೆ ಅದು ಪಿಲ್ಲರ್ ಸರ್, ಅದು ತನಕ ಬಿಲ್ಡಿಂಗ್.
ಕಂಬನೇ ಬೇಡ.
ಕಂಬ ಬೇಡ ಅಂತ.
ಕಂಬ ಬೇಡ.
ಇವ್ರಿಗೆ ಕಂಬ ಸಮಸ್ಯೆ.
ಹಾ, ಕಂಬಕ್ಕೆ.
ಅಲ್ಲಿಂದ ತೆಗಿಬೇಕೇನಮ್ಮ?
ಹಾ, ಕಂಬ. ಕಂಬ ಒಂದು ತೆಗ್ದ್ರಿ. ಕಂಬ ಒಂದು ತೆಗ್ದ್ರಿ. ನಮ್ಗೆ ನಮ್ಗೆ ಓಡಾಡಕ್ಕೆ ಸರಿ ಆಗಲ್ಲ ಅದು. ನಾಳೆ ದಿವಸ ನಮ್ಮ ಮನೆಗೆ ಮಾಡ್ತಾರೆ ಓಡಾಡಿ ಹಿಂದ್ಗಡೆನೆ ಬರ್ಬೇಕೆಲ್ಲ. ಹಾ, ಕಂಬ ಅಂತ ತೆಗ್ದ್ರಿ.
ಯಾರು ಗುತ್ತಿಗೆದಾರ ಯಾರು? ಅವನಿಗೆ ಅದು ತೆಗಿಯಕ್ಕೆ ಹೇಳೋದು.
ಕಂಬ ಪಕ್ಕ ಓಣಿ ಇದೆ, ಅಲ್ಲಿ ಬೇಕಾದ್ರೆ ಹಾಕೊಳ್ಳಿ.
ನಾವು ಬಂದು ನಿನ್ನೆ ಹೇಳಿದ್ವಿ, ತೆಗ್ದಿಲ್ಲ ಅವನು.
ಕಂಬ ಕೆಲಸ ಮಾಡ್ರಿ.
ಅವ್ರ ಜಾಗ ಇದೆ ನೋಡಿ ಸರ್, ಅವ್ರೇ ಹಾಕೊಳ್ಳಿ.
ಎಲ್ಲೆ ಎಲ್ಲಿ ಜಾಗ?
ನಮ್ಮ ಪಕ್ಕ ಅಲ್ಲಿ ಓಣಿ ಇದೆ.
ಆ ಕಡೆ.
ಅಲ್ಲಿಗೆ ಆಗುತ್ತೆ. ಜಾಗ ಬಿಟ್ಟು ಇಲ್ಲ ಅಷ್ಟೇನೆ. ಇಲ್ಲ ಅಷ್ಟೇನೆ. ಇಲ್ಲಿಂದ ಹೇಳ್ಕೊಂಡು ಹೋಗ್ಲಿ ಅವ್ರು. ಹಂಗ್ ಮಾಡಿ. ಹೌದು, ತಕ್ಷಣ ಅದು ಅದು ಮಾಡ್ಬೋದು ಎಂತ ಹೇಳ.
ಸರ್, ಇಲ್ಲ, ಇದು ಈ ಓಣಿ ಇದೆ ಅಲ್ಲ ಸರ್, ಅಲ್ಲಿ ಹಾಕೊಳ್ಳಿ.
ಅದು ಬೇಡ, ಹಂಗಾಗಲ್ಲ. ಅದೇನ್ ನೋಡ, ನಿಮ್ದು ಎಷ್ಟು ಇನ್ನು ಬಿಡೋದು ಎಷ್ಟಿದೆಯಾ ಇನ್ನು? ಅಲ್ಲಿಗೆ ನೆಕ್ಸ್ಟ್ ಬರ್ತೀನಿ, ಏಳನೇ ತಾರೀಕು ಮೇಲೆ ನಾ ಬರ್ತೀನಿ. ಸರ್ಕಲ್ ಒಬ್ಬರಿಗೂ ಬಿಡಲ್ಲ. ಹಲೋ, ಏ ನೀನೇನು ಹೇಳಿದ್ ಕೇಳ್ತೀಯ ಅಥವಾ ನೀನು ಇಷ್ಟ ಬಂದೇ ಮಾಡ್ತೀಯ ನೀನು?
ಆ ಆ- ಆ ಒಂದು ಕಂಬ ತೆಗೆದು ಈ ಕಡೆ ಹಾಕು. ಆ ಆ ಪಕ್ಕ ಒಂದು ರೋಡ್ ಇದೆಯಲ್ಲ, ಹೆಬ್ಬಾರ್ ಹೆಬ್ಬಾರ್ ಶಾಪಿಂಗ್ ಮಾಲ್ ಇದೆಯಲ್ಲ, ಅವ್ರದ್ದು ಹತ್ತಡಿ ಆರು ಏಳು ಅಡಿ ಜಾಗ ಇದೆ ಆ ರಸ್ತೆ.
ಎಂಟಡಿ ರಸ್ತೆ.
ಎಂಟಡಿ ಇದೆ. ಆ ಎಂಟಡಿ ಜಾಗ ಬಿಟ್ಟು ಅದ್ರ ಪಕ್ಕದಲ್ಲಿ ಹಾಕು, ಈ ಕಡೆ ಹಿಂದಕ್ಕೆ ಹಾಕು.
ಎಂಟಡಿ ರಸ್ತೆ ಅದು.
ಅವ್ರು ತೋರಿಸ್ತಾರೆ ಬಾ, ನಮ್ಮ ರವಿ ಅವ್ರು ಕೇಳು, ಹೇಳ್ತಾರೆ. ಇಲ್ಲ ಹಾಕ್ಸು, ಇಲ್ಲಿ ಅಲ್ಲಿ ಹಾಕು, ಎದುರು ಬಿಟ್ಬಿಟ್ಟು ಇಲ್ಲ ಹಾಕು, ಹೋಗ್ಸು. ಹ್ಮ್.